ಗುರುಗಳೇ, ಈ ಪಾರಾಯಣ ಪೂಜೆ ಅನ್ನೋದೆಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ಹೆಚ್ಚು ಫಲಗಳು ಸಿಗುತ್ತೆ ಅಂತ ಹೇಳ್ತಾರೆ. ಈ ಸೂರ್ಯ ಪಾರಾಯಣನೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕು ಅಥವಾ ಸೂರ್ಯ ಉದಯ ಆದಮೇಲೆ ಈ ಪೂಜೆಗಳನ್ನು ಮಾಡಬೇಕು?
ವಿಶೇಷವಾಗಿ ಬಹಳ ಒಳ್ಳೆಯ ಪ್ರಶ್ನೆ ಇದು. ಸುಮಾರು ವ್ರತಗಳನ್ನು ಅಥವಾ ಪೂಜೆಗಳನ್ನು ಎಲ್ಲನೂ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಬೇಕು, ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕು ಅನ್ನೋ ಅರ್ಥ ಅಲ್ಲ. ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಬೇಕು. ನಾವು ಎದ್ದ ಮೇಲೆ ನಾವು ಅಭ್ಯಂಗ ಸ್ನಾನ ಮಾಡ್ತೀವಿ, ಎಣ್ಣೆ ನೀರು ಹಾಕ್ಕೊಳ್ಳೋದು ಅದು ಇದು ಎಲ್ಲ ಆದಮೇಲೆ ಅಷ್ಟೊತ್ತಿಗೆ ಸೂರ್ಯ ಉದಯ ಆಗಿರುತ್ತೆ, ಪ್ರಾತಃ ಕಾಲ ಆಗಿರುತ್ತೆ. ಸೂರ್ಯ ಉದಯ ಆದ ನಂತರದಲ್ಲೇ ಸೂರ್ಯನಿಗೆ ಮಾಡಬೇಕು. ಆ್ಯಕ್ಚುಲಾಗಿ ಸೂರ್ಯನಿಗೆ ನೀವು ಮಾಡಬೇಕು ಅಂದರೆ ಮಧ್ಯಾಹ್ನ ಕಾಲಕ್ಕೆ ಆಗೋ ರೀತಿಯಲ್ಲಿ ಪೂಜೆ ಮಾಡಬೇಕು. ನೀವು ಭೋಜನ ಮಾಡೋ ಟೈಮ್ ಏನಿರುತ್ತೆ ಅದಕ್ಕೆ ಸ್ವಲ್ಪ ಮುಂಚೆ ಪೂಜೆ ಮುಗಿಯೋ ರೀತಿಯಲ್ಲಿ ಪ್ಲ್ಯಾನ್ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ಮಾಡ್ಕೋಬೇಕಾ. ಇವಾಗ ಒಂದು 3-3.5 ಅವರ್ಸ್ ಆಗುತ್ತೆ ಸೂರ್ಯ ನಮಸ್ಕಾರ ಮಾಡೋದು ಅಂದರೆ, ಬೆಳಗ್ಗೆ ಒಂದು 8 ಗಂಟೆ 8:30ಗೆ ಶುರು ಮಾಡಿಕೊಂಡ್ರೆ 12 ಗಂಟೆ ಅಷ್ಟೊತ್ತಿಗೆ ಮುಗಿಯುತ್ತೆ. ಆಮೇಲೆ ಊಟ ಹಾಕೋದಕ್ಕೆ ಸರಿ ಹೋಗುತ್ತೆ. ಹೀಗೆ ಯಾವುದೇ ವಿಶೇಷವಾದಂತಹ ಪೂಜೆ ವ್ರತಗಳನ್ನು ಜಪವನ್ನು ಮಾಡಬೇಕಾದ್ರೆ ಆಹಾರವನ್ನು ಸೇವನೆ ಮಾಡದೇ ಮಾಡಬೇಕು. ಅಕಸ್ಮಾತ್ ನಮ್ಮ ಕೈಲಿ ಇರೋಕ್ಕಾಗಲ್ಲ, ನಾವು ಟ್ಯಾಬ್ಲೆಟ್ಸ್ ತೊಗೋಬೇಕಾಗಿದೆ ಅಥವಾ ಇನ್ನೇನೋ ಮಾಡಬೇಕಾಗಿದೆ ಅನ್ನೋ ಒಂದು ಪರಿಸ್ಥಿತಿ ಇದೆ ಅಂದರೆ ಆಗ ಸಾತ್ವಿಕವಾದಂತಹ ಆಹಾರವನ್ನು, ಹಣ್ಣನ್ನು ಹಾಲನ್ನು ಸ್ವೀಕಾರ ಮಾಡಿ ಅನ್ನವನ್ನು ಸ್ವೀಕಾರ ಮಾಡದೇನೆ. ಹಾಲು ಹಣ್ಣುಗಳಿಗೆ ಸಾಮಾನ್ಯವಾಗಿ ದೋಷ ಇಲ್ಲ ಅಂತ ಒಂದು ಆಡು ಭಾಷೆಯಲ್ಲಿ ಹೇಳ್ತೀವಿ ನಾವು. ಹಾಗಾಗಿ ಹಾಲು ಹಣ್ಣುಗಳನ್ನು ಸ್ವೀಕಾರ ಮಾಡಿ ನೀವು ಮಾಡ್ತಕ್ಕಂಥದ್ದು ಸೂಕ್ತ. ಯಾಕೆ ಅಂದರೆ ಈ ಒಂದು ಜಪ ಅಥವಾ ಧ್ಯಾನ ಇದಕ್ಕೆಲ್ಲ ಕೂತಾಗ ಹೊಟ್ಟೆ ಜಾಸ್ತಿ ಲೋಡ್ ಆಗಿತ್ತು ಅಂದರೆ ಚೆನ್ನಾಗಿ ನಿದ್ದೆ ಬಂದ್ಬಿಡುತ್ತೆ ಅಷ್ಟೆ. ನೀವು ಬೇಕಾದ್ರೆ ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿ, ನಾನು ಪ್ರತಿಯೊಂದು ಎಕ್ಸ್ಪೆರಿಮೆಂಟ್ ಮಾಡಿ ನೋಡ್ತೀನಿ. ನಾನು ಚೆನ್ನಾಗಿ ತಿಂದ್ಬಿಟ್ಟು ನಾವು ಜಪಕ್ಕೆ ಧ್ಯಾನಕ್ಕೆ ಅಂತ ಕೂತ್ಕೊಂಡ ತಕ್ಷಣ ಎಚ್ಚರ ಆಗೋ ಅಷ್ಟೊತ್ತಿಗೆ 2-3 ಅವರ್ಸ್ ಮೇಲೆ ಆಗಿರುತ್ತೆ. ಕೂತಿದ್ದ ಜಪಕ್ಕೆ ಅಂತ ಮಾಡಿದ ನಿದ್ದೆ ಹಾಗಾಗಿರುತ್ತೆ. ಅದಕ್ಕೋಸ್ಕರನೇ ಆದಷ್ಟು ಆಹಾರ ಇಲ್ಲದೇ ನಾವು ಪೂಜೆಯನ್ನಾಗಲಿ ಅನುಷ್ಠಾನಗಳನ್ನಾಗಲಿ ಮಾಡ್ತಕ್ಕಂಥದ್ದು ಸೂಕ್ತ. ಅಕಸ್ಮಾತ್ ವಿಶೇಷವಾದಂಥ ಇವಾಗ ಸತ್ಯನಾರಾಯಣ ಪೂಜೆ ಇಟ್ಕೊಂಡಿರ್ತೀವಿ ನಾವು, ಅದು ಒಂದು 3 ಅವರ್ಸ್ ಆಗತ್ತೆ. ಸೊ ಆಗತ್ತೆ ಅಂದಾಗ ನಾವು ಊಟದ ಟೈಮ್ಗೆ ಅಡ್ಜಸ್ಟ್ ಆಗೋ ಥರ ಮಾಡಿರ್ತೀವಿ ಸಾಮಾನ್ಯ. ಇವಾಗ ನಾನೇ ಸತ್ಯನಾರಾಯಣ ಪೂಜೆ ಮಾಡ್ಸೋಕೆ ಹೋಯ್ತು ಅಂದರೆ ಊಟದ ಟೈಮಿಗೆ ಅಡ್ಜಸ್ಟ್ ಆಗೋ ಹಾಗೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ಒಂದು 9 ಗಂಟೆ ಶುರು ಮಾಡ್ಕೊಳ್ಳಿ ನೀವು, 12 ಗಂಟೆ ಒಳಗೆ ಮುಗಿಯುತ್ತೆ. ಒಂದು ಅರ್ಧ ಗಂಟೆ ನೀವು ಬಂದಿರೋದನ್ನೆಲ್ಲ ಮಾತಾಡ್ಸೋದಕ್ಕೆ ಸರಿ ಹೋಗುತ್ತೆ. ಯಾಕಂದರೆ ಬಂದ ತಕ್ಷಣ ಊಟ ಅಂದ್ಬಿಟ್ರೆ ಸರಿ ಹೋಗೋದಿಲ್ಲ. ಪೂಜೆ ಆದ ತಕ್ಷಣ ಒಂದು ಅರ್ಧ ಗಂಟೆ ನೀವು ಎಲ್ಲರನ್ನು ಮಾತಾಡಿಸ್ಬೇಕು, ಆಮೇಲೆ 12:30 1 ಗಂಟೆ ಒಳಗೆ ಊಟ ಹಾಕ್ತು ಅಂದರೆ ಸರಿ ಹೋಗುತ್ತೆ ಅನ್ನೋ ಅರ್ಥದಲ್ಲಿ ಸಾಮಾನ್ಯವಾಗಿ ಅದನ್ನು ನಾವು ಟೈಮ್ ಮ್ಯಾನೇಜ್ಮೆಂಟ್ ಅಂತ ಕರಿತೀವಿ. ನಾವು ಸುಮ್ಮನೆ ಎಲ್ಲರೂ ಪೌರೋಹಿತ್ಯ ಮಾಡ್ಸೋಕ್ಕಾಗಲ್ಲ, ಎಲ್ಲರೂ ಕಾರ್ಪೆಂಟ್ರ್ ಕೆಲಸ ಮಾಡೋಕ್ಕಾಗಲ್ಲ, ಎಲ್ಲರೂ ಪ್ಲಂಬಿಂಗ್ ಕೆಲಸ ಮಾಡೋಕ್ಕಾಗಲ್ಲ. ಹಾಗೆ ಪೌರೋಹಿತ್ಯ ಅನ್ನೋದು ಕೂಡ ಎಲ್ಲರೂ ಮಾಡೋಕ್ಕಾಗಲ್ಲ. ಅದಕ್ಕೆ ಬೇಕಾದಷ್ಟು ನಾವು ಅಧ್ಯಯನ ಮಾಡಬೇಕು, ಅದಕ್ಕೆ ಪ್ರಾಕ್ಟಿಕಲ್ಲಾಗಿ ಹೋಗಿ ಕಲ್ತ್ಕೋಬೇಕು. ಬರೀ ಥಿಯರಿಟಿಕಲ್ ನಾಲೆಡ್ಜ್ ಇದ್ದಿಗೂ ಆಗಲ್ಲ, ಪ್ರಾಕ್ಟಿಕಲ್ಲಾಗಿ ಹೋಗಿ ಕಲ್ತ್ಕೋಬೇಕು. ನಾವು ಹೋಗಿ ಕಲ್ತ್ಕೊಂಡು ಟ್ರೈನಿಂಗ್ ಆಗಬೇಕು. ಟ್ರೈನ್ಡ್ ಪೀಪಲ್ ಯಾರಿರ್ತಾರೆ, ಯಾವುದೇ ಕೆಲಸ ಆಗಲಿ ಯಾರಿಗೆ ಸುಶಿಕ್ಷಿತವಾಗಿ ಒಂದು ಟ್ರೈನಿಂಗ್ ಆಗಿರುತ್ತೆ ಅಂಥವ್ರ ಕೈಲಿ ನೀವು ಮಾಡಿಸ್ಬೇಕು. ಮತ್ತು ಅವರು ಜಪತಪ ಅನುಷ್ಠಾನಗಳನ್ನು ಇಟ್ಕೊಂಡಿರಬೇಕು.
ಅರ್ಚಕಸ್ಯ ಸಾನ್ನಿಧ್ಯಂ ದೈವತಸ್ಯ ಸಾನ್ನಿಧ್ಯಂ ಅರ್ಚಕಸ್ಯ ತಪೋಬಲಂ ಅಂತ ಆಗಮಶಾಸ್ತ್ರದಲ್ಲಿ ಹೇಳ್ತೀವಿ. ದೇವರ ಸಾನ್ನಿಧ್ಯದಲ್ಲಿ ಆ ದೇವರಿಗೆ ಒಂದು ಕಳೆ ಬರಬೇಕಾದ್ರೆ ಅಥವಾ ಒಂದು ಪವರ್ ಬರಬೇಕಾದ್ರೆ ಅರ್ಚಕನ ತಪೋಬಲದ ಮೇಲೆ ನಿಂತಿರುತ್ತದು. ಅರ್ಚಕ ಚೆನ್ನಾಗಿತ್ತು ಅಂದರೆ ಶಿಲಾಭವತಿ ಶಂಕರಃ ಅಂತ ಹೇಳ್ತಾರೆ. ಹಾಗಾಗಿ ಅರ್ಚಕನ ತಪೋನಿಷ್ಠೆಯಿಂದ ಶಿಲೆನೂ ಕೂಡ ಶಂಕರ ಆಗ್ತಾನೆ ಅಂತ ಶಾಸ್ತ್ರದಲ್ಲಿ ಹೇಳುತ್ತೆ. ಹಾಗೆ ಅರ್ಚಕ ಆಗಿರ್ತಕ್ಕಂಥವನು ಅಥವಾ ಪುರೋಹಿತ ಆಗಿರ್ತಕ್ಕಂಥವನು ಅವನು ಪ್ರತಿದಿನ ಸಂಧ್ಯಾ ವಂದನೆ, ಜಪತಪ ಅನುಷ್ಠಾನಗಳು, ಬ್ರಹ್ಮಯಜ್ಞ ಇತ್ಯಾದಿಗಳ ಏನೇನೋ ಅವ್ರ ಕೈಲಿ ಏನಾಗುತ್ತೆ ಅದನ್ನೆಲ್ಲ ಮಾಡಬೇಕು. ಏನೋ ಮಾಡದೇ ಇರೋರ ಕೈಲಿ ನೀವು ಮಾಡಿಸೋದು ಅಂದರೆ ಏನೂ ಪ್ರಯೋಜನ ಇಲ್ಲ. ಹಾಗಾಗಿ ಎಲ್ಲ ಸದನುಷ್ಠಾನಗಳನ್ನು ಇಟ್ಕೊಂಡಿರ್ತಕ್ಕಂಥವ್ರ ಕೈಲಿ ಮಾಡಿಸ್ತು ಅಂದರೆ ನಿಮಗೂ ಒಂದು ಒಳ್ಳೇದು ಆಗೋದಕ್ಕೆ ಅನುಕೂಲ ಆಗುತ್ತೆ ಮತ್ತು ಬೇಗ ಒಳ್ಳೇದು ಆಗತ್ತೆ.